ಇವತ್ತು ಒಂದು ಟಾಪಿಕ್ ಅನ್ನ ಟಚ್ ಮಾಡೋಣ. ಯಾಕೆ Direct Selling industry ಅನ್ನುವಂಥದ್ದು ಆಲ್ರೆಡಿ Marketing ಫೀಲ್ಡ್ ಅಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಸೂಕ್ತ ಅಂತ ಹೇಳಿದ್ರೆ, ಅವರು ಈ ಒಂದು ಇಂಡಸ್ಟ್ರಿ ಒಳಗೆ ಬಂದ್ರೆ ಯಾಕೆ ಒನ್ ಸ್ಟೆಪ್ ಫರ್ದರ್ ಇರ್ತಾರೆ ಎಲ್ರಿಗಿಂತ ಅಂತ ನೋಡೋಣ ಬನ್ನಿ. ಆಲ್ರೆಡಿ Marketing ಫೀಲ್ಡ್ ಅಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಕಮ್ಯುನಿಕೇಶನ್ ಸ್ಕಿಲ್ ಎನ್ನುವಂಥದ್ದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅವ್ರಿಗೆ ಗೊತ್ತಿರುತ್ತೆ ಒಂದು ಪ್ರಾಡಕ್ಟ್ ಅನ್ನ ಸರಿಯಾದ ರೀತಿಯಲ್ಲಿ ಕಮ್ಯುನಿಕೇಟ್ ಹೇಗ್ ಮಾಡಬೇಕು ಜನಗಳಿಗೆ ಅಂತ. ನೀವು ಯಾವುದೇ ಒಂದು ಶೋರೂಮ್ಗೆ ಹೋಗಿ ಅಥವಾ ಯಾವುದೇ ಒಂದು ಫರ್ನಿಚರ್ ಕಂಪನಿ ಆಗಿರ್ಬೋದು, ಬೇರೆ ಬೇರೆ ಕಂಪನೀಸ್ಗಳಲ್ಲಿ Marketing ಪೀಪಲ್ ಇರ್ತಾರೆ, ಅವ್ರ ಹತ್ರ ಹೋಗಿ ಮಾತಾಡಿ. ನಿಮಗೆ ಬ್ಯಾಕ್ ಎಂಡ್ ಆಫೀಸಲ್ಲಿ ವರ್ಕ್ ಮಾಡುವಂತ ವ್ಯಕ್ತಿಗಳ ಹತ್ರ ಮಾತಾಡ್ಲಿಕ್ಕೂ Marketing ಪೀಪಲ್ ಹತ್ರ ಮಾತಾಡ್ಲಿಕ್ಕೂ ತುಂಬಾ ವ್ಯತ್ಯಾಸ ಕಾಣಿಸುತ್ತೆ. ಕಮ್ಯುನಿಕೇಶನ್ ಸ್ಕಿಲ್ ಆಗಿರ್ಬೋದು, the way of talking ಆಗಿರ್ಬೋದು, the way of approaching people ಆಗಿರ್ಬೋದು, ಇದು ಎಲ್ಲವೂ ಕೂಡ Marketing ಅಲ್ಲಿ ಇರುವಂತಹ ವ್ಯಕ್ತಿಗಳಲ್ಲಿ ತುಂಬಾ ಜಾಸ್ತಿ ಕಾಣ್ಲಿಕ್ಕೆ ಸಿಗುತ್ತೆ. ಅದೇ ರೀತಿ ಅವರ ಸ್ಕಿಲ್, ಟಾಕಿಂಗ್ ಎಬಿಲಿಟಿ ಏನಿದೆ ಇದು ಬೇರೆ ವ್ಯಕ್ತಿಗಳಿಗಿಂತ ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾನೇ ಅಟ್ರಾಕ್ಟಿವ್ ಆಗಿರುತ್ತೆ. ಅಂತ ವ್ಯಕ್ತಿಗಳು Direct Selling ಇಂಡಸ್ಟ್ರಿಯನ್ನ ಒಂದು ಪಾರ್ಟ್ ಟೈಮ್ ಬೇಸಿಸ್ ಅಲ್ಲಿ ನೀವು ತಗೊಂಡ್ರೆ ನಿಮಗೆ ಆಲ್ರೆಡಿ ಮಾತಾಡ್ಲಿಕ್ಕೆ ಬರುತ್ತೆ. ಬಟ್ ನಿಮಗೆ ಬೇಕಾಗಿರುವಂತದ್ದು ಈ ಕಂಪನಿಯ ವಿಚಾರಗಳು ಮಾತ್ರ. ಇಲ್ಲಿ ಸಿಗುವಂತ ಪ್ರಾಡಕ್ಟ್, ಇಲ್ಲಿ ಸಿಗುವಂತ ಸರ್ವಿಸ್, ಇಲ್ಲಿ ಸಿಗುವಂತ ಕಸ್ಟಮರ್ ಬೆನಿಫಿಟ್, ಈ ಮೂರನ್ನ ನೀವು ತಿಳ್ಕೊಂಡ್ರೆ ಸಾಕು. ಮತ್ತೆ ಇದರಲ್ಲಿ ಏನ್ ಮಾಡ್ಬೇಕೆನ್ನುವಂತ ಒಂದು ಪರ್ಟಿಕ್ಯುಲರ್ ವರ್ಕಿಂಗ್ ಸಿಸ್ಟಮ್ ಸಿಕ್ತು ಅಂತ ಹೇಳಿದ್ರೆ you can reach any heights in this industry. So direct selling ಅನ್ನ ನೀವು ಪ್ರಾಪರ್ ಆಗಿ ಮಾಡಬೇಕು. ಇಲ್ಲಿ ಒಂದಿರುವಂತ ಕ್ಯಾಚ್ ಏನಂತ ಹೇಳಿದ್ರೆ, ತುಂಬಾ ಜನ ಮಾರ್ಕೆಟರ್ಸ್ ಈ Business ಒಳಗೆ ಬರ್ತಾರೆ, ಬಟ್ ಅವ್ರು ನಿಲ್ಲೋದಿಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಎಲ್ಲಾ ಕಡೆನೂ ಕೂಡ ಇನ್ಸ್ಟೆಂಟ್ ರಿಟರ್ನ್ಸ್ ಅನ್ನ ಕಂಡೇ ಅಭ್ಯಾಸ. ಸೊ ಅವರಿಗೆ ಡಿಲೇಡ್ ರಿಟರ್ನ್ಸ್ ಅನ್ನ ಕಂಡ ಅಭ್ಯಾಸ ಇರೋದಿಲ್ಲ. ಬಟ್ Direct Selling ಇಂಡಸ್ಟ್ರಿಯಲ್ಲಿ ರಿಟರ್ನ್ಸ್ ಎನ್ನುವಂಥದ್ದು ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಸ್ವಲ್ಪ ಲೋ ಇರುತ್ತೆ. ಬಟ್ ಹೋಗ್ತಾ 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 ಈ ಮಾರ್ಕೆಟರ್ಸ್ ಏನಿದ್ದಾರೆ ಅವರು ಅವ್ರಿಗಿರುವಂತ ನಾಲೆಜ್ ಅನ್ನ ಒಂದು ಟೀಮ್ ಅನ್ನ ಬಿಲ್ಡ್ ಮಾಡೋ ಮೂಲಕ, ಅವರ ನಾಲೆಜ್ ಅನ್ನ ವೈಡ್ ಸ್ಪ್ರೆಡ್ ಮಾಡೋ ಮೂಲಕ, ಟೀಮ್ ಬಿಲ್ಡ್ ಮಾಡೋ ಮೂಲಕ, ಟೀಮ್ ಅಲ್ಲಿ ಸೇಲ್ಸ್ ಗಳನ್ನು ಜಾಸ್ತಿ ತರೋ ಮೂಲಕ, ಕಸ್ಟಮರ್ ಬೇಸ್ ಅನ್ನು ಜಾಸ್ತಿ ಮಾಡೋ ಮೂಲಕ ಮಾರ್ಕೆಟರ್ಸ್ ಈ ಒಂದು Business ಅಲ್ಲಿ ಎತ್ತರಕ್ಕೆ ಬೆಳೆಯುವುದು. ಆ ಎತ್ತರಕ್ಕೆ ಬೆಳೆದಂತ ಒಂದಿಷ್ಟು ವ್ಯಕ್ತಿಗಳ ಫೋಟೋಸ್ಗಳನ್ನು ಇಲ್ಲಿ ಹಾಕ್ತೀನಿ ನೋಡಿ. ಇವರೆಲ್ಲ living examples of marketers selecting direct selling industry and growing to the next level. ನೀವು ಕೂಡ ಮಾರ್ಕೆಟರ್ ಆಗಿದ್ರೆ ಡೆಫಿನೆಟ್ಲಿ Direct Selling industry ಅನ್ನುವಂಥದ್ದು ನಿಮ್ಮ ಬೆಸ್ಟ್ ಚಾಯ್ಸ್ ಆಗ್ಲಿಕ್ಕಿದೆ. But you need a proper team and a proper system. So ನಿಮಗೆ as a marketer, if you are interested to do something big and do something extra, then definitely D M me. Let's talk.